ಮೋದಿ ಅಲ್ಲೇ ಇಲ್ಲಿ ಇಲ್ಲ ಸರ್. ಯಾಕಂದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಸಮಾಜ ಭಾಳ ಐತ್ರಿ ಇಲ್ಲಿ.
ಮತದಾರರ ಮನದಾಳ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹಜ್ರತ್ ನದಾಫ್.
ಎಲ್ಲರಿಗೂ ಕಾಂಗ್ರೆಸ್ ಚಲೋ ಮಾಡೈತ್ರಿ.
ಬಿಜೆಪಿ ಅಂತೂ ಏನೂ ವರ್ಕ್ ಮಾಡಿಲ್ಲ, ಏನು ವರ್ಕ್ ಮಾಡಿ ಎಲ್ಲ ನಿಪ್ಪನಿಗೆ ಮಾಡ್ಯಾರು.
ವೀಕ್ಷಕರೇ, ನಾನಿವತ್ತು Chikkodi ಲೋಕಸಭಾ ಕ್ಷೇತ್ರದಲ್ಲಿದ್ದೇನೆ.
ಮೋದಿಯಲ್ಲೇ ಏನಿಲ್ಲ ಸರ್, Chikkodi ಯಲ್ಲಿ ಏನೂ ಆಗೋಲ್ಲ ಸರ್.
ಕಾಂಗ್ರೆಸ್ ಸರ್ಕಾರ ಇದ್ದಾಗ 400 ರೂಪಾಯಿ ಗ್ಯಾಸ್ ಇತ್ತು. ಅವಾಗ ತಲೆ ಮೇಲೆ ಇಟ್ಕೊಂಡು ಇದನ್ನು ಮಾಡಿರಿ, ಚಳವಳಿ ಮಾಡಿರಿ. ಈಗ 1200 ರೂಪಾಯಿ ಗ್ಯಾಸ್ ಕೊಟ್ಟು ತುಂಬಬೇಕಾಗಿತ್ತು ನಾವು ಪರಿಸ್ಥಿತಿ.
ಈ ಕ್ಷೇತ್ರದಲ್ಲಿ ಹಾಲಿ ಸಂಸದರಾದಂಥ ಅಣ್ಣಾ ಸಾಹೇಬ್ ಜೊಲ್ಲೆಯವರು ಬಿಜೆಪಿಯಿಂದ ಸ್ಪರ್ಧೆ ಮಾಡಿದರೆ, ಕಾಂಗ್ರೆಸ್ನಿಂದ ಪ್ರಿಯಾಂಕಾ ಜಾರಕಿಹೊಳಿಯವರು ಸ್ಪರ್ಧೆಯನ್ನು ಮಾಡಿದ್ದಾರೆ.
ಇಲ್ಲ, ಅವ್ರು ಆರಿಸಿ ಹೋದ 5 ವರ್ಷದ ನಂತರ ಏನೂ ಮಾಡಿಲ್ಲ, ಊರು ಖಾಲಿ ಇಟ್ಟಿಲ್ಲ ಹೊಳ್ಳಿ.
ನಮ್ಗೆ ಸಿದ್ದರಾಮಯ್ಯ ಮಾಡ್ದಂತ್ರ ಹೆಲ್ಪ್ ಆಗೈತ್ರಿ. ನಾವು ದಿನಾಲೂ ದುಡಕತ್ತೇವೆ, ಬಸ್ಸಿನ ವ್ಯವಸ್ಥೆದು ಚಲೋ ಐತ್ರಿ.
ಅವ್ರು ಮಾಡಿದಂಥ 5 ಗ್ಯಾರಂಟಿಗಳು ಎಲ್ಲ ಸಕ್ಸಸ್ ಆಗಿದೆ ಸರ್.
ಬೆಳಗಾವಿಯ ಪ್ರಭಾವಿ ರಾಜಕಾರಣಿಗಳ ಏನು ಒಂದು ಅಖಾಡದ ಒಂದು ಮೂಲ ಕೇಂದ್ರ ಬಿಂದು ಆದಂತಹ Chikkodi ಲೋಕಸಭಾ ಕ್ಷೇತ್ರದಲ್ಲಿ ಮೋದಿ ವರ್ಸೆಸ್ ರಾಹುಲ್ ಗಾಂಧಿನ ಅಥವಾ ಜಾರಕಿಹೊಳಿ ಫ್ಯಾಮ್ಲಿ ವರ್ಸೆಸ್ ಜೊಲ್ಲೆ ಫ್ಯಾಮ್ಲಿನ ಮತದಾರರ ಮನದಾಳ ಹೇಗಿದೆ, ಜನರು ಯಾರ ಪರ ಒಲವು ತೋರ್ತಾ ಇದ್ದಾರೆ ಅನ್ನೋದನ್ನು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ಕಾಂಗ್ರೆಸ್ ಯಾಕ್ರಿ ಅಂದ್ರೆ ಎಲ್ಲ ಸಹಿ ಮಾಡಿದಾರಲ್ಲ ಈ ಕಾಂಗ್ರೆಸ್ ರೀ. ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದಾರ, ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದಾರು, 2000 ರೂಪಾಯಿ ಬಿಡಾಕದಾರ ರೀ, ಅಕ್ಕಿ ರೊಕ್ಕ ಬರಾಕದವ್ರಿ.
ಅದ ರೀ, ರೇಷನ್ ಕಾರ್ಡ್ ಇದ್ದವ್ರ ತಗೋದಾರ ರೊಕ್ಕ. ನಮಗೆ ಯಾವ್ದು ಇಲ್ರಿ, ಒಟ್ಟು ಆಧಾರ್ ಕಾರ್ಡ್ ಒಂದು ಫ್ರೀ ಮಾಡೈತಿ ನೋಡ್ರಿ, ಕಾಂಗ್ರೆಸ್ನವ್ರ ಮಾಡಿದಾರ್ರಿ.
ಎಲ್ಲರಿಗೂ ಕಾಂಗ್ರೆಸ್ ಚಲೋ ಮಾಡೈತ್ರಿ. ಅವ್ರಿಗೆ ಬಸ್ ಎಲ್ಲ ಫ್ರೀ ಮಾಡೈತ್ರಿ, ಮತ್ತು ಎಲ್ಲ ಕೆಲಸಗಳಾಗಲ್ರಿ. ಮತ್ತು BJP ಗೌರ್ಮೆಂಟ್ದಿಂದ ಟ್ಯಾಕ್ಸ್ ಅವು ಎಲ್ಲ ಹೆಚ್ಚಾಗ್ಯಾವ ರೀ. ಮತ್ತು ಇವು ಉಳ್ಕಿದವ್ರಿಗೆಲ್ಲ ಉದ್ಯೋಗ ಎಲ್ಲ ಕಡಿಮೆ ಆಗ್ಯಾವ ರೀ. ಉಳ್ಕಿದವ್ರಿಗೆ 2000 ಆಗಲಿ. ಮತ್ತು ಅವ್ರು BJP ಅವ್ರ ಯಾವ ಊರಿಗೆ ಒಂದು ಸಲ ಹೋಗ್ಯಾರ ರೀ, ಹೊಳ್ಳಿ ಆ ಊರುಗಳು ಯಾವ ಊರಿಗೂ ಇಲ್ಲ. ಅವು ಕುಡಿಯಾಕ ನೀರಿಲ್ಲ ರೀ, ರೋಡ್ಗಳಿಲ್ಲ. ಮತ್ತು ಅವ್ರದ್ದು ಯಾವುದು BJPಯಿಂದ 10 ವರ್ಷ ಬಂದು ಅವ್ರದ್ದು ಯಾವುದೋ ಒಂದು ಕೆಲಸಗಳಿಲ್ಲ ರೀ.
election ಏನು ರೀ ಕಾಂಗ್ರೆಸ್ದರ್ಲೆ, ಏನು BJPದು ಏನು ವರ್ಕ್ ಇಲ್ಲ ರೀ, ಏನಿಲ್ಲ ರೀ, ಯಾರು ಇನ್ನೂ ತನಕ ಬಂದಿಲ್ಲ ರೀ. ನಮ್ಮ ಕಾಂಗ್ರೆಸ್ ಪ್ರಿಯಾಂಕಾ ಜಾರಕಿಹೊಳಿ ಅವ್ರದ್ದು ಮಾಡ್ತಾರೆ.
ಕಾಂಗ್ರೆಸ್ ಸರ್ಕಾರ ಇದ್ದಾಗ 400 ರೂಪಾಯಿ ಗ್ಯಾಸ್ ಇತ್ತು. ಅವಾಗ ತಲೆ ಮೇಲೆ ಇಟ್ಕೊಂಡು ಇದನ್ನು ಮಾಡಿರಿ, ಚಳವಳಿ ಮಾಡಿರಿ. ಈಗ 1200 ರೂಪಾಯಿ ಗ್ಯಾಸ್ ಕೊಟ್ಟು ತುಂಬಬೇಕಾಗಿತ್ತು ನಾವು ಪರಿಸ್ಥಿತಿ. ಹಾಂ, ಈಗ ನೋಡಿರಿ, ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಗ್ಯಾರಂಟಿನಿಂದ ಎಷ್ಟೋ ನಮ್ಮಂಥ ಬಡವರಿಗೆ ಎಷ್ಟೋ ಅನುಕೂಲ ಆಗೈತಿ. ನಮ್ಮ ಫ್ಯಾಮ್ಲಿಗೆ ಏನು ನೋಡ್ರಿ, 2000 ರೂಪಾಯಿ ರೊಕ್ಕ ಕೊಡ್ತಿದ್ದಾರೆ. ನಮಗೆ ಈಗಾಗಲೇ 16, 17, 17, 18 ಸಾವಿರ ರೂಪಾಯಿ ರೊಕ್ಕ ಬಂದವು, ಜಮಾ ಆಗಿದಾವು. ನಮಗೆಲ್ಲ ಅನುಕೂಲ ನಡೆದೈತಿ. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗೈತಿ. ಹಾಂ, ಈಗಾಗಲೇ ನನ್ನ ಮಗ ಈಗ ಇದಕ್ಕೆ ಓದ್ತಾ ಇದ್ದಾನೆ ರೀ, ಪ್ಯಾರಾಮೆಡಿಕಲ್ ಕಾಲೇಜಿಗೆ ಓದ್ತಾ ಇದ್ದಾನು. ಅವ್ನ ಫೀ ಕಟ್ಟಾಕ್ಸೋದಕ್ಕೆ ಅನುಕೂಲ ಆಗೈತಿ.
ಮೋದಿ ಅಲ್ಲಿ ಇಲ್ಲಿ ಏನು ನಡೆಯಂಗಿಲ್ಲ ರೀ ಸರ್. ಮೋದಿ ಅಲ್ಲಿ ಏನಿದ್ರು ಇಲ್ಲೇನು ಕ್ಯಾಂಡಿಡೇಟ್ ಮೇನ್ ಮುಖ್ಯ ಐತ್ರಿ ಸರ್. ಮೋದಿ ಇರೋರು ದಿಲ್ಲಿಯಾಗ, ಕ್ಯಾಂಡಿಡೇಟ್ ಇಲ್ಲಿಯವ್ರು ಇದ್ದವರು ಒಂದು ದಿವ್ಸ ಯಾವಾಗ Chikkodi ಯಾಗ ಒಂದು ದಿವಸ ಸಂಪರ್ಕ ಇಲ್ಲರಿ ಅವರು. ಒಂದು ಜನ ಸಾಮಾನ್ಯರಿಗೆ ಸಂಪರ್ಕ ಆಗ್ಬೇಕು ರೀ ಸರ್. ಅದು ಅವ್ರ ಕಾರ್ಯ ಮಾಡಿಲ್ಲ 5 ವರ್ಷ.
ಅದರಿಂದ ಜನ ಬೇಸತ್ತಾರೆ. Chikkodi ಈ ಸಲ ಅಂತೂ ಕಾಂಗ್ರೆಸ್ ಆಗೋದ್ರಿ ಸರ. ಸಲ ಅಂದ್ರೆ ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಹಾಗೂ DK Shivakumar ಸಾಹೇಬರು, ನಮ್ಮ ಜಿಲ್ಲಾ ಉಸ್ತುವಾರಿಯಾದ ಸತೀಶ್ ಜಾರಕಿಹೊಳಿ ಸಾಹೇಬರು, ಇವರ ನೇತೃತ್ವದಲ್ಲಿ ಪಂಚ ಗ್ಯಾರಂಟಿಗಳು ಮಾಡಿ ಪ್ರತಿಯೊಂದು ಮನೆಗೆ, ಪ್ರತಿಯೊಂದು ಹೆಣ್ಮಗಳಿಗೆ ಅಕೌಂಟ್ಗೆ ಜಮಾ ಇದಾವೆ ಸರ್.
election ನೋಡಿ ಸರ, ಈ ಸರಿ ಕಾಂಗ್ರೆಸ್ ಖಚಿತ ಬರೋದು ಸರ್. ಅವರು ಮಾಡಿದಂಥ 5 ಗ್ಯಾರಂಟಿಗಳು ಎಲ್ಲ ಸಕ್ಸಸ್ ಆಗಿದೆ ಸರ್. ಪ್ರಿಯಾಂಕಾ ಅವ್ರು ಯಾಕೆ ಬರ್ಬೇಕಾದ್ರೆ ಅವ್ರ ತಂದೆಯವರಂಥ ಸತೀಶ್ ಜಾರಕಿಹೊಳಿ ಸರ್ ಅವರು ಬುದ್ಧ, ಬಸವ, ಅಂಬೇಡ್ಕರ್ ಈ ಒಂದು ತತ್ವ ಸಿದ್ಧಾಂತಗಳು ಇಟ್ಕೊಂಡು ಏನು ಜನರಿಗೆ ಸಹಾಯ ಮಾಡ್ತಾರಲ್ಲ, ಅದೇ ರೀತಿ ಅವ್ರ ಮಗಳು ಕೂಡ ಮಾಡ್ತಾರೆ, ನಮಗೂ ಖಚಿತ ಇದೆ ಸರ್. ಮೋದಿಯಲ್ಲೇ ಏನಿಲ್ಲ ಸರ್, Chikkodi ಯಲ್ಲಿ ಏನೂ ಆಗೋಲ್ಲ ಸರ್.
ಇಲ್ಲೆಲ್ಲ ಕಾಂಗ್ರೆಸ್ ಹೆಚ್ಚೈತಿ. BJP ಅಂತೂ ಏನೂ ವರ್ಕ್ ಮಾಡಿಲ್ಲ. ಏನು ವರ್ಕ್ ಮಾಡಿ ಎಲ್ಲ ನಿಪ್ಪಣಿಗೆ ಮಾಡ್ಯಾರು. ಕಾಂಗ್ರೆಸ್ ಅಂತೂ ಇಲ್ಲಿ ಲೀಡ್ ಆಗೇ ಆಗ್ತೈತಿ. ಇಷ್ಟು ವರ್ಷ ಅದು ಇಲ್ಲಿ ಕಾಂಗ್ರೆಸ್ ಲೀಡ್ ಐತಿ. ಈ ಸಲ ಅದಕ್ಕಿಂತ ಹೆಚ್ಚಾಯ್ತು, ಒಂದು 25,000 ಮ್ಯಾಗ ಆಯ್ತು ಅಂತೇಳಿ ನಾವೆಲ್ಲ ವಿಶ್ವಾಸ ಐತಿ ನಮಗೆ. ಮತ್ತು ಪ್ರಿಯಾಂಕಾ ಜಾರಕಿಹೊಳಿ 100% ಆಶ್ ಬರ್ತಾರಂತ ಈ ಮೂಲಕ ನಾ ಹೇಳಕ್ಕೆ ಇಷ್ಟಪಡ್ತೇನೆ.
ನಮ್ಗೆ ಸಿದ್ದರಾಮಯ್ಯ ಮಾಡ್ದಂತ್ರ ಹೆಲ್ಪ್ ಆಗೈತ್ರಿ. ನಾವು ದಿನಾಲೂ ದುಡಕ್ಕೆ ಹೋಗ್ತೇವೆ, ಬಸ್ಸಿನ ವ್ಯವಸ್ಥೆದು ಚಲೋ ಐತ್ರಿ. ಆದ್ರೆ ಅವ್ರು ಇದು 5 ವರ್ಷ ಕಂಟಿನ್ಯೂ ಮಾಡ್ಲಂದ್ರೆ ನಮ್ಗೆ ಇನ್ನೂ ಮತ್ತು ಅವ್ರ ಮುಂದೆ ಅವ್ರನ್ನ ಆರಿಸಿ ತರ್ಬೇಕಂತ ಇದು ಮಾಡ್ಕೋತೇವೆ ರೀ. ಒಟ್ಟು ನಮ್ಮಂಥ ಬಡ ಮಕ್ಳಿಗೆ ಅದು ಚಲೋ ಆಗೈತ್ರಿ, ಹೆಲ್ಪ್ ಆಗೈತಿ.
ನಾನು ಈಗ ಕಾಂಗ್ರೆಸ್ ಅಭ್ಯರ್ಥಿ ಆದಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ನಾವು ಬೆಂಬಲವನ್ನು ಕೊಡ್ತೇವೆ. ಯಾಕಂದ್ರೆ ಯುವಕರಿಗೆ ಅವರು ಹೆಚ್ಚಿನ ಆದ್ಯತೆ ಕೊಡ್ತಾರೆ ಒಂದನೇದ. ಎರಡನೇದ, ಅವ್ರ ಕ್ಷೇತ್ರದಾಗ ಕಾಯಂ ಇರ್ತಾರೆ ಅವರು. ಇವ್ರು ಸಮಾಜ ಸೇವೆ ಮಾಡ್ತಾರೋ, ಹಾಗಾಗಿ ನಮ್ಮ ಮತ್ತು ಯುವಕರಿಗೆ ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟರು. ಮತ್ತು ಅವರು ಏನು ಕ್ಷೇತ್ರಗಳು ಅದಾವಲ್ಲ ಮೊದಲಿನೂ ಅವೆಲ್ಲ ಸಿಕ್ಕಾಪಟ್ಟೆ ಅಭಿವೃದ್ಧಿ ಮಾಡ್ಯಾವ. ಗೋಕಾಕ್ ಇರ್ಬೋದು, ಯಮಕನಮರಡಿ ಇರ್ಬೋದು, ಇವೆಲ್ಲ ನೀರಾವರಿ, ಕರೆಂಟ, ಉದ್ಯೋಗಗಳು ಹಿಂಗಾಗಿ ಅಭಿವೃದ್ಧಿ ಮಾಡ್ಯಾರು.
ಹೆಂಗೆ ರೊಕ್ಕ ಕೊಡ ಅಂತ ಒಂದ ಸುಲಭ.
ಯಾರ?
ಹಾಂ, ಸಿದ್ದರಾಮಯ್ಯ.
election ಒಟ್ಟು ಈ ಕಾಂಗ್ರೆಸ್ ಹಾಕತ್ರಿ ಇಲ್ಲೆಲ್ಲ. ಇಲ್ಲಿ ಅವ್ನು ಆರಿಸಿ ಹೋದ 5 ವರ್ಷದ ನಂತರ ಏನೂ ಮಾಡಿಲ್ಲ, ಊರಿಗೆ ಖಾಲಿ ಇಟ್ಟಿಲ್ಲ ಅವ್ನು ಹಳ್ಳಿ ಜೊಲ್ಲೆ ಅವರು. ಇಲ್ಲಿ ಈ ಸಲ ಒಟ್ಟು ಕಾಂಗ್ರೆಸ್ ಹಾಕತ್ರಿ.
ಈ ಸಲ ಅಂತಿ ಕಾಂಗ್ರೆಸ್ ಫುಲ್ ಲೀಡ್ಲೆ ಬರ್ತೈತೆ ರೀ. ಪ್ರಿಯಾಂಕಾ ಮೇಡಮ್ ಆರಿಸಿ ಬರೋದು ಮಾತ್ರ ಗ್ಯಾರಂಟಿ ರೀ. ಮೋದಿ ಅಲ್ಲೇ ಇಲ್ಲಿ ಇಲ್ಲ ಸರ್. ಯಾಕಂದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಸಮಾಜ ಭಾಳ ಐತ್ರಿ ಇಲ್ಲಿ. ಎಲ್ಲ ಸಮಾಜದವ್ರು ಒಂದದಾರ ರೀ. ಹಿಂಗಾಗಿ ಎಲ್ಲರೂ ಕೂಡ ಒಟ್ಟು ಕಾಂಗ್ರೆಸ್ ಮಾಡ್ತಾರೆ.
ಸ್ಪ್ರೇ ಮಾಡಿರಿ, ನಮ್ಮ ದಂಧೆಲ್ಲ ಹಾಳಾಗೈತ್ರಿ. ಬಸ್ ಅನ್ಗ ಮನ ಬಿಟ್ಟಿದಾರೆ ರೀ, ಬಸ್ದಾಗ ಹೆಂಗಸರು ಅದಕ್ಕೆ ಎಲ್ಲ ಬಸ್ಸಿಗೆ ಓಡಿ ಹೊಂಟಿತ್ರಿ. ನಮ್ಮ ದಂಧೆಲ್ಲ ಹಾಳಾಗೈತ್ರಿ ಕಾಂಗ್ರೆಸ್ ಬಂದಾಗಿಂದ್ರೆ. ಆದ್ರೆ ನಾವು ಕಾಂಗ್ರೆಸ್ಸ ಮಾಡ್ತೇವೆ ರೀ. ಅದನ್ನ ಬಿಟ್ಟು ಬೇರೆ ಮಾಡಕ್ಕೆ ನಮ್ಗೆ ಆಪ್ಷನ್ಸ್ ಇಲ್ಲ ರೀ. 5 ಗ್ಯಾರಂಟಿ ಆಗಿದಾವ್ರಲ್ಲ ಸಕ್ಸಸ್ಫುಲ್, 5 ಆಗಿದಾವ್ರಿ, ಸಕ್ಸಸ್ ಆಗಿದಾವ್ರಿ. ಅಮೌಂಟು ಬಂದವ್ರಿ, ಎಲ್ಲನೂ ಆಗೈತಿ. ಆದ್ರೆ ಇದೊಂದು ಬಸ್ಸಿಂದ ಒಂದು ಪ್ರಾಬ್ಲಮ್ ಆಗೈತೆ ರೀ, ಎಲ್ಲರೂ ಹೊಟ್ಟೆ ಮೇಲೆ ಬಡ್ದಾರ.
ಕಾಂಗ್ರೆಸ್ BJP?
ಇನ್ನೂ ಏನು ಗೊತ್ತಿಲ್ಲ ರೀ, ಇನ್ನೇನು ಗೊತ್ತಿಲ್ಲ ರೀ. ಅದಕ್ಕೆ ಹಾಕತ್ತಾರ, ಅದಕ್ಕೆ ನೋಡ್ದು.
ಸಿದ್ದರಾಮಯ್ಯ ಬೋಜ್ದಾರ್ರಿ, ನಾವು ಸಿದ್ದರಾಮಯ್ಯ ರೊಕ್ಕ ಕೊಟ್ಟಿದ್ದಾನ್ರಿ, ಓಟ್ ಹಾಕೋದ್ರಿ. ಮತ್ತೇನ್ರಿ ನಮ್ಗೆ ಉಳ್ಕಿದಾರ ಏನು ಕೊಟ್ಟಿಲ್ರಿ, ಬಸ್ ಫ್ರೀ ಮಾಡಿದಾರ್ರಿ, ಇಷ್ಟೆಲ್ಲ ಮತ್ತೇನು ಹೇಳುದ್ರಿ.
ಈಗ ಕಾಂಗ್ರೆಸ್ದ ಜಾಸ್ತಿ ಐತೆ ಕಾಂಗ್ರೆಸ್ ಸರ್. ಹಾಂ, ಜಾರಕಿಹೊಳಿ ಸರ್ ಅವ್ರದ್ದು
ಬಸ್ನೆಲ್ಲ ತಿರ್ಗಾಡಕ್ಕೆ ಹೆಣ್ಮಕ್ಳು ಅನುಕೂಲ ಆಗ್ಯದ್ರಿ ಅಂತ. ರೊಕ್ಕದ ಹಣದ ಅಭಾವದಿಂದ ಹೆಣ್ಮಕ್ಳು ಮನೇಲಿ ಇರ್ತಿದ್ರು, ರೊಕ್ಕದ ಕೊರತೆ ನೀಗೈತ್ರಿ ಹೆಣ್ಮಕ್ಳದ. ಎಲ್ಲ ಅನುಕೂಲ ಐತ್ರಿ ಹೆಣ್ಮಕ್ಳು. ಸಿದ್ದರಾಮಯ್ಯ ಜಮಾ ಆಕಾವ್ರಿ, ಹಾಂ, ರೇಷನ್ ಜಮಾ ಆಕಾವ್, ಅನುಕೂಲ ಐತ್ರಿ ಎಲ್ಲ. ಸಿದ್ದರಾಮಯ್ಯ ಅನುಕೂಲ ಐತಿ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ Vartha Bharati, Chikkodi.